ತಾರೀಕು ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಯಾದಗಿರಿ ಲುಂಬಿನಿ ಗಾರ್ಡನ್ನಲ್ಲಿ ನಾವು ಈ ವಾಕಥಾನ್ ವಾಕಥಾನ್ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ಭಾರತೀಯ ವೈದ್ಯಕೀಯ ಸಂಘ ಯಾದಗಿರಿ, ನಮ್ಮ ಜೊತೆ ಯಾದಗಿರಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಆರೋಗ್ಯ ಇಲಾಖೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಮತ್ತು ಬೆಸ್ಕಾಂನ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ. ವಾಕಥಾನ್ ಮಾಡುವ ಒಂದು ಉದ್ದೇಶ ಏನಂದರೆ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿರೋ ಹಾಗೆ ಈ ತಂಬಾಕು ಸೇವನೆ ಮತ್ತು ಇದು ಆರೋಗ್ಯ ಮೇಲೆ ಆಗುವಂಥ ದುಷ್ಪರಿಣಾಮಗಳು, ಇದರ ಬಗ್ಗೆ ಕ್ಯಾನ್ಸರ್ ಆಗಲಿ ಅಥವಾ ಇನ್ನಿತರ ಕಾಯಿಲೆಗೆ ತುತ್ತಾಗೋದು, ಜನಗಳು ಎಷ್ಟೊಂದು ಜನಗಳು ಇದರಿಂದ ಬಳಲ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಎಷ್ಟೊಂದು ಜನ ಸಾವನ್ನು ಕೂಡ ಅಪ್ತಾ ಇದ್ದಾರೆ. ಈ ಒಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಅಂಥೇಳಿ ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಭಾರತೀಯ ವೈದ್ಯಕೀಯ ಸಂಘದವರು ತೀರ್ಮಾನಿಸಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಸಿ ಇ ಒ ಅವರಿಗೆ, ಎಲ್ಲ ಒಂದು ಅಧಿಕಾರಿಗಳಿಗೆ ನಾವು ಸಂಪರ್ಕ ಮಾಡಿ ಇದು ಒಂದು ಸಾಮಾಜಿಕ ಕಳಕಳಿಯಾಗಿ ಕಾರ್ಯಕ್ರಮವನ್ನು ನಾವು ಒಂದು ಮಾಡೋಣ ಅಂತ ನಿರ್ಧಾರ ಮಾಡಿ ನಾವು ಇದನ್ನು ಮುಂದುವರಿಸಿದ್ದೇವೆ. ದಯ ಈ ಒಂದು ವಾಕಥಾನ್ ಬಗ್ಗೆ ಮತ್ತು ಇದರ ಒಂದು ಅರೇಂಜ್ಮೆಂಟ್ಸ್ ಯಾವ ಥರ ಇರುತ್ತೆ, ಇದು ಯಾವ ಥರ ಸ್ಟಾರ್ಟ್ ಮಾಡ್ತೀವಿ, ಯಾವ ಥರ ಅವತ್ತಿನ ದಿವಸ ಅರೇಂಜ್ಮೆಂಟ್ಸ್ ಇರುತ್ತೆ, ಅದು ಎಲ್ಲದರ ಸಂಯೋಜಕರು ಮತ್ತು ಇದರ ರೂವಾರಿ ಆಗಿರುವಂಥ ಡಾಕ್ಟರ್ ವೀರೇಶ್ ಜಾಕ ಅವರು ಹೇಳ್ತಾರೆ ನಿಮಗೆ ಅದರ ಬಗ್ಗೆ. ನಾನು ಈ ಒಂದು ಸಭೆಯ ಮುಖಾಂತರ ನಮ್ಮ ಯಾದಗಿರಿ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿ ಮತ್ತು ನಮ್ಮ ಪದಾಧಿಕಾರಿಗಳ ಎಲ್ಲರ ಪರವಾಗಿ ನಮ್ಮ ಬಾ ಯಾದಗಿರಿ ಜನತೆಗೆ ಮತ್ತು ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ ಎಂದು ನನ್ನ ಎರಡು ಮಾತು ಮುಗಿಸ್ತೇನೆ.
ವೇದಿಕೆ ಮೇಲೆ ನಮ್ಮ ಐ ಎಂ ಎ ಅಧ್ಯಕ್ಷರು ಡಾಕ್ಟರ್ ಪೂಜಾರಿ ಅವರು, ಆಮೇಲೆ ಹಿರಿಯ ವೈದ್ಯರಾದ ಮತ್ತು retired district surgeon D H O ನಮ್ಮ ಅನ್ವರ್ ಸರ್, ಹಿರಿಯ ಸರ್ಜನ್ ಡಾಕ್ಟರ್ ಹೊನ್ಗುಂಟಿ ಸರ್, ನಮ್ಮ I A P incharge Indian Academy of Paediatrician ಅಂತ ಬರುತ್ತೆ doctor senior doctor doctor Suresh Reddy ಅವರು, ಮತ್ತು ನಮ್ಮ ಹಳೆಯ ಜನರಲ್ ಸೆಕ್ರೆಟರಿ ಡಾಕ್ಟರ್ ವೈಜನಾಥ್, ಆಮೇಲೆ ಇನ್ನೊಬ್ಬ ಪೀಡಿಯಾಟ್ರಿಷಿಯನ್ ಡಾಕ್ಟರ್ ರಾಘವೇಂದ್ರ ಅವರು.
ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ತಾವು ನಿನ್ನೆ ಕರೆ ಕೊಟ್ಟದಕ್ಕೆ ತಾವೆಲ್ಲ ಬಂದಿದ್ದೀರಾ. ಡಾಕ್ಟರ್ ಸುನೀಲ್ ಅವರು ಇವಾಗ ತಾನೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ನಮ್ಮ ಭಾರತೀಯ ವೈದ್ಯಕೀಯ ಸಂಘ ನಮ್ಮದೇ ಆದ ಒಂದು ಮೋಟೋ ಇದೆ, ಏಮ್ಸ್ ಇರುತ್ತೆ. ನಮ್ಮದು ಐ ಎಂ ಎ ಏಮ್ಸ್ ಏನಪ್ಪ ಅಂತಂದರೆ ನಮ್ಮ ಸಂಘದ್ದು uphold the dignity of our profession doctors. ಮತ್ತು ಅದೊಂದ್ರ ಜೊತೆ ಅಲ್ಲ, ಇನ್ನೊಂದು ಏನಂದರೆ ಸಾಮಾಜಿಕ ಕಳಕಳಿ ದೃಷ್ಟಿಯಿಂದನೂ ಆರೋಗ್ಯದ ಹಿತದೃಷ್ಟಿಯಿಂದ ಪ್ರಿವೆನ್ಷನ್ ಕಾರ್ಯಕ್ರಮಗಳು ಮಾಡಬೇಕು ಅಂತ ಒಂದು ನಮ್ಮದು ಮೇನ್ ಮೋಟೋನೂ ಆಗಿರುತ್ತೆ. More than treatment curing prevention ಅಂತ ಒಂದು ಕಾನ್ಸೆಪ್ಟು ಕೂಡ ನಮ್ಮ ಹತ್ರ ಇದೆ. ಈ ದೃಷ್ಟಿಯಲ್ಲಿ ನಾವು ತಮಗೆಲ್ಲ ಗೊತ್ತಿದೆ, ನಾವು ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ ಆಗ್ಬೋದು, ಬಿಜಾಪುರ, ಗುಲ್ಬರ್ಗ, ಕಲಬುರಗಿ, ರಾಯಚೂರು, ಈ ತಂಬಾಕು ಸೇವನೆ ತುಂಬ ಜಾಸ್ತಿ ಇದೆ. ಗುಟ್ಕಾ ಅಂತ ಹೇಳ್ತೀವಿ, ಆಮೇಲೆ ಇವನ್ ಸ್ಮೋಕಿಂಗ್ ಸೇವನೆ ಆಯಿತು, ಸ್ಮೋಕಿಂಗ್ ಆಯಿತು, ತುಂಬ ಅತಿ ಹೆಚ್ಚು. ಆಮೇಲೆ ಇದಕ್ಕೆ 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 ತುತ್ತಾಗ್ತಿರೋರು ಯಾರಪ್ಪ ಅಂತಂದರೆ ದುರದೃಷ್ಟಕರ ಸಂಗತಿ ನಮ್ಮ ಯುವಜನತೆ, ಎಸ್ಪೆಷಲಿ ಏಯ್ಟೀನ್ ಇಯರ್ಸ್, ಸಮ್ಟೈಮ್ಸ್ ನಾವು ಫೋರ್ಟೀನ್ ಫಿಫ್ಟೀನ್ ಈ ಟೀನೇಜಲ್ಲಿ ಕೂಡ ತಂಬಾಕು ತಿನ್ನೋದು ನಾವು ನೋಡ್ತಾ ಇದ್ದೀವಿ, ನಮ್ಮ ಭಾಗದಲ್ಲೇ ನೋಡ್ತಾ ಇದ್ದೀವಿ.
ಜೋರಾಗಿ.
ಆಮೇಲೆ ಇದರಿಂದ ಏನಾಗುತ್ತೆ ಅಂತಂದರೆ ವೆರಿ ಸೂನ್ ಅವ್ರಿಗೆ ಓರಲ್ ಕ್ಯಾನ್ಸರ್ಸ್ ಬರುತ್ತೆ. ಅವರು ನಾವು ನೋಡ್ತಾ ಇರ್ತೀವಿ, ಯಾರೋ ಮಾತಾಡಬೇಕಾದ್ರೆ ಪೇಷಂಟ್ಸು ಇವಾಗ ಕೆಲವು ಎಷ್ಟೋ ಇನ್ಸ್ಟಾ ರೀಲ್ಸಲ್ಲಿನೂ ಅದು ಫನ್ನಿ ವೇಯಲ್ಲಿ ಇಟ್ಕೊಂಡು ಮಾತಾಡ್ತಾರೆ. ಅಂದರೆ ನಾವು ಹಿಂಗೆ ನಮ್ಮ ಹತ್ರ ಎಷ್ಟು ಕಾಮನ್ ಇದೆ ಅಂತ ತಿಳ್ಕೊಳ್ಳಿ ನೀವು, ಇನ್ಸ್ಟಾ ರೀಲ್ಸಲ್ಲೆಲ್ಲ ತಂಬಾಕು ಇಟ್ಕೊಂಡು ಮಾತಾಡ್ತಿರ್ತಾರೆ. ಸೊ ಎಷ್ಟು ಕಾಮನ್ ಇದೆ ನಮ್ಮ ಯುವಜನತೆಯಲ್ಲಿ. ದುರದೃಷ್ಟಕರ ಅಂತಂದರೆ ಯುವಜನತೆಯಲ್ಲಿ, ಯೂತಲ್ಲಿ ಟ್ವೆಂಟಿ ಫೈವ್ ತರ್ಟಿ ಇಯರ್ಸ್ಗೆಲ್ಲ ಓರಲ್ ಕ್ಯಾನ್ಸರ್ ಆಯಿತು, ಥ್ರೋಟ್ ಕ್ಯಾನ್ಸರ್ ಆಯಿತು ಅಂತಂದಾಗ ದೊಡ್ಡ ದೊಡ್ಡ ಆಪ್ರೇಷನ್ ಮಾಡಿ ಮುಖ ಎಲ್ಲ ಅರ್ಧ ಅರ್ಧ ತೆಗಿಬೇಕಾಗತ್ತೆ. ಆಮೇಲೆ ನಂತರ ಅದಕ್ಕೆ ಆಗುವಂಥ ಖರ್ಚಾಗಲಿ, ಅವ್ರಿಗೆ ಇದು ಏನಂತಾರೆ, ಅವ್ರ ಕುಟುಂಬದ ಮೇಲೆ ಫೈನಾನ್ಸ್ ಒತ್ತಡ ಆಗಲಿ, ಆಮೇಲೆ ಅವ್ರ ಜೀವನ ಹೇಗಾಗುತ್ತೆ. ಸೊ ಇದು ಇದನ್ನ ಇಟ್ಕೊಂಡು ನಾವು ಸೇ ನೋ ಟು ಟೊಬ್ಯಾಕೊ ಅಂತ ಹೇಳಿ ಐ ಎಂ ಎ ವತಿಯಿಂದ ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ಈ ನಾನಾ ಥರದ ಜೆಸ್ಕಾಂ ಇಲಾಖೆ ಎಲ್ಲರ ಸಹಸ್ರದಲ್ಲಿ ಒಂದು ವಾಕಥಾನ್ ಜಾಗೃತಿ ಅಭಿಯಾನ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿ ಇದಕ್ಕೆ ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಪ್ರಿಪ್ರೇಷನ್ ಕೂಡ ಆಗಿದೆ. ಅವತ್ತಿನ ದಿನ ಏನಪ್ಪ ಅಂತಂದರೆ ಬೆಳಗ್ಗೆ ಏಳು ಗಂಟೆಗೆ ಲುಂಬಿನಿ ವನದಲ್ಲಿ ಅಸೆಂಬಲ್ ಆಗಬೇಕು ಅಂತ. ಆಮೇಲೆ ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಏನಿರಲ್ಲ, ಎಲ್ಲ ಯುವಕರು ಬರಬೇಕು. ಆಮೇಲೆ ಆವತ್ತಿನ ದಿನ ಏಳು ಗಂಟೆಗೆ ಜಿಲ್ಲಾಡಳಿತ ಕಡೆಯಿಂದ ಎಲ್ಲ ಬೇರೆ ಗಣ್ಯಾತೀತ ವ್ಯಕ್ತಿಗಳು ಬರ್ತಾರೆ, ಶಾಸಕರಿಗೂ ಕೂಡ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಆವತ್ತಿನ ದಿನ ಒಂದು ಹದಿನೈದು ಇಪ್ಪತ್ತು ನಿಮಿಷ ಫಾರ್ಮಲ್ ಫಂಕ್ಷನ್ ಮಾಡಿ ಒಂದು ಸ್ಟ್ರೆಚ್ ಎಕ್ಸಸೈಸ್ ಮಾಡಿ ವಾಕಥಾನನ್ನು ಪ್ರಾರಂಭ ಮಾಡ್ತೇವೆ. ಅದು ವಾಕಥಾನ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಲುಂಬಿನಿ ವನದಿಂದ ಸ್ಟಾರ್ಟ್ ಆಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ ಅವರ ಸರ್ಕಲ್ ಹತ್ರ ಹೋಗಿ, ಕನಕ ಸರ್ಕಲ್ ಹತ್ರ ಹೋಗಿ, ಅಲ್ಲಿ ಮಾರ್ಗವಾಗಿ ಕಾಡ್ಲೂರು ಪೆಟ್ರೋಲ್ ಬಂಕಿಂದ ಅಮರ್ ಲೇಔಟ್, ಏನು ಡಾಕ್ಟರ್ಸ್ ಕಾಲೋನಿ ಅಂತ ಹೇಳ್ತೀವಿ, ಹಾಗೋಗಿ ವಾಪಸ್ ಲುಂಬಿನಿ ಗಾರ್ಡನ್ಗೆ ಬರ್ತೇವೆ. ಆಲ್ಮೋಸ್ಟ್ ಒಂದು ಅಪ್ರಾಕ್ಸಿಮೇಟ್ಲಿ ತ್ರೀ ಕಿಲೋಮೀಟರ್ ಆಗ್ಬೋದು. ಇದು ವಾಕಥಾನ್, no need of running, ಯಾರಾದರೂ ಬರ್ಬೋದು. ಆಮೇಲೆ ಇದಕ್ಕೆ ಕೆಲವರು ನಮಗೆ ಸಹಕಾರನೂ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಕೆಲವು ಕ್ಯಾಪ್ಸ್ ಅರೇಂಜ್ಮೆಂಟ್ ಮಾಡೋದಾಗಲಿ, ಟೀ ಶರ್ಟ್ಸ್ ಅರೇಂಜ್ಮೆಂಟ್ ಮಾಡೋದಾಗಲಿ, ಕ್ಯಾಪ್ಸ್ ಕೆಲವರು ನಮ್ಮ ರಾಯಚೂರಿಂದ ಕ್ಲಾರಿಟಿ ಹಾಸ್ಪಿಟಲ್, ಆಮೇಲೆ ಕನ್ವಾ ಹಾಸ್ಪಿಟಲ್, ಗುಲ್ಬರ್ಗಾಯಿಂದ ಚಿರಾಯು ಹಾಸ್ಪಿಟಲ್, ಇಲ್ಲಿ ಲೋಕಲಲ್ಲಿ ಶಶಿ ಸೂಪರ್ ಬಜಾರ್, ಬಿ ಜಿ ಬಿ ಅಂತ ಬಸಗೌಡ ಬಿಳಾರ್ ಟ್ರಸ್ಟ್ ಅಂತ ಅವರು. ಆಮೇಲೆ ಅವತ್ತಿನ ದಿನ ತಿಂಡಿ ಕೂಡ ನಾವು ಅರೇಂಜ್ ಮಾಡ್ತಾ ಇದ್ದೀವಿ. ದಿವಂಗತ ತಿಮ್ಮಣ್ಣ ಹೇಡಿಮದ್ರಿ ಸುಪುತ್ರರಾದ ಅನಿಲ್ ಹೇಡಿಮದ್ರಿ ಅವರು ಅವರ ಟ್ರಸ್ಟ್ ವತಿಯಿಂದ ಅವತ್ತು ತಿಂಡಿನೂ ಒಂದು ಅರೇಂಜ್ಮೆಂಟ್ ಮಾಡ್ತಾ ಇದ್ವಿ. ನಗರಸಭೆಯವರು ವಾಟರ್ ನೀರು ಕೊಡ್ತೀವಿ ಅಂತ ಅಧ್ಯಕ್ಷರು ಅವರು ಹೇಳಿದ್ದಾರೆ. ಹೀಗಾಗಿ ಇದರಲ್ಲಿ ಎಲ್ಲರದು ಇನ್ವಾಲ್ವ್ಮೆಂಟ್ ಇದೆ. ಇದು ಒಬ್ಬರದೇ ಅಂತಲ್ಲ, ಈ ಕಾರ್ಯಕ್ರಮ belongs to Yadgir, for people of Yadgir, ಯಾದಗಿರಿಗೋಸ್ಕರ ಮಾಡ್ತಾ ಇದ್ದೀವಿ. ಅವತ್ತಿನ ದಿನ ನಾನು ಕೇಳೋದು ಅಷ್ಟೇ, ಐ ಎಂ ಎ ವತಿಯಿಂದ ಎಲ್ಲರೂ ಬಂದು ಈ ಪ್ರೋ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಆಮೇಲೆ ಅವತ್ತು ಒಂದೇ ದಿನ ಅಲ್ಲ, ಆಮೇಲೆ ಅದು ಬೆಳಗ್ಗೆ ನಡೀತಕ್ಕಂಥದ್ದು ವಾಕಿಂಗ್ ಡಾಕ್ಟರ್ ಹೇಳಬೇಕಾಗಿಲ್ಲ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ, ಅದು ನಮ್ಮ ಜವಾಬ್ದಾರಿ. ಅದು ಡಿಸಿಪ್ಲಿನ್ ಹಾಗೆ ಮುಂದುವರಿಲಿ. ಆ ಡಿಸಿಪ್ಲಿನ್ ಇಟ್ಕೊಂಡು ಹೊಸ ವರ್ಷಕ್ಕೆ ಕಾಲಿಡೋಣ ಅಂತ ಒಂದು ದೃಷ್ಟಿಯಿಂದ ಅವರಿಗೆ blood pressure and blood sugar ಅದು ಡಿ ಎಚ್ ಒ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಎನ್ ಸಿ ಡಿ ಡಿಪಾರ್ಟ್ಮೆಂಟಿಂದ ನಾವು ಸ್ಟಾಲ್ಸ್ ಹಾಕ್ತಾ ಇದ್ದೀವಿ. ನಮ್ಮ ಐ ಎಂ ವತಿಯಿಂದನೂ ಹಾಕ್ತಾ ಇದ್ದೀವಿ. ಬಂದಿರೋರಿಗೆ ಸ್ಕ್ರೀನ್ ಕ್ಯಾಂಪ್, ಅದು ಮೆಡಿಸಿನ್ ಕೊಡೋದು ಅದೇನಿರಲ್ಲ, ಒಂದು ಸ್ಕ್ರೀನಿಂಗ್, ಓಕೆ, ಅದನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ.
ಸ್ಕ್ರೀನಿಂಗ್. ಚಾಲನೆ ಯಾರು ಕೊಡ್ತಾರೆ?
ಚಾಲನೆ ಸರ್, ನಾವು ಮಾನ್ಯ ಶಾಸಕರಿಗೂ ಕರಿತಾ ಇದ್ದೀವಿ, ಯಾದಗಿರಿ ಶಾಸಕರಿಗೂ ಕರಿತಾ ಇದ್ದೀವಿ, ಗುರುಮಠಕಲ್ ಶಾಸಕರು ಕರಿತಾ ಇದ್ದೀವಿ, ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ.
ಅಲ್ಲ, ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ಅಂತೂ ಕಾಮನ್ ಆಗಿ ಇರ್ತದೆ, ಬಟ್ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಬರ್ತಾರೆ, ಜಿಲ್ಲಾಧಿಕಾರಿ.
ಇರ್ತದೆ. ಟಾಪ್ ಟು ಬಾಟಮ್ ನೀವು ಬ್ರೈನಲ್ಲಿ ತಗೊಂಡಾಗ ಸ್ಟ್ರೆಸ್ಸು, ಡಿಪ್ರೆಷನ್ನು, ಎಂಗ್ಸೈಟಿ ಬಂದಾಗ ಕಣ್ಣು ಕ್ಯಾಟ್ರಾಕ್ಟು, ಬಾಯಲ್ಲಿ ಬಂದಾಗೆ ಓರಲ್ ಕ್ಯಾವಿಟಿ ಕ್ಯಾನ್ಸರ್, ಹಲ್ಲುಗಳು ಸ್ಟೇನಿಂಗ್ ಆಗ್ತದೆ, ಸ್ಟಿಫ್ ಆಗ್ತದೆ, ಬಾಯಿ ತೆಗಿಲಿಕ್ಕೆ ಬರೋದಿಲ್ಲ, ಕ್ವಿಡ್ ಅಂತ ಬಾಯಲ್ಲಿ ತಂಬಾಕು ಇಟ್ಕೊಳ್ತಾರೆ. ಹಾಗೆ ಕೆಳಗೆ ಬಂದರೆ lung cancer, oesophagus cancer, stomach cancer, ಆಮೇಲೆ ಬ್ಲಡ್ ವೆಸಲ್ ನ್ಯಾರೋ ಆಗಿಬಿಟ್ಟು ಇಸ್ಕೆಮಿ ಆಗಿಬಿಟ್ಟು ಕಾಲಿಗೆ ಗ್ಯಾಂಗ್ರೀನ್ ಆಗೋ ಸಾಧ್ಯತೆ ಇರುತ್ತೆ. ಈವನ್ ಹೆಣ್ಮಕ್ಳಲ್ಲಿ ಸ್ಮೋಕಿಂಗ್ ಮಾಡೋದ್ರಿಂದ ಇನ್ಫರ್ಟಿಲಿಟಿ ಆಗೋ ಚಾನ್ಸ್ ಇರ್ತದೆ, ಅದು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಾವು ಐ ಎಂ ಎ ಮತ್ತು ಈ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರಿಬಿಟ್ಟು ತಾವು ಕೂಡ ಸೇರಿಸ್ಕೊಂಡು ನಾವು ಸಮಾಜಕ್ಕೊಂದು ಮೆಸೇಜ್, ಒಂದು ಕಳಕಳಿ ನಾವು ಕೊಡ್ತಾ ಇದ್ದೀವಿ. ಇದರಿಂದ ಆಗ್ತಕ್ಕಂಥ ಸೈಡ್ ಎಫೆಕ್ಟ್ಸ್ ಏನು, ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡಬೇಕು, ಅದ್ರ ಬಗ್ಗೆ ನಾವು ಆವತ್ತಿನ ದಿವಸ ಇನ್ನೂ ಡೀಟೇಲ್ ಆಗಿ ಹೇಳ್ತೇವೆ.